ಹಾಂ, ಕಂಟೆಂಟ್ ಏನಾನ ಇದ್ರೆ ಎತ್ಕೊಡ್ರಪ್ಪ, ಯಾರನ್ನ ಮೈಕ್ ಇದ್ರೆ ಕೊಡ್ರಿ.
ಅಲ್ಲೇ
ಸರ್ ಮೈಕ್ ಕೊಟ್ಟಿದ್ದೀವಿ.
ಇಲ್ಲ, ಇವ್ರದ್ದು ಕೊಡ್ತಾರೆ ಇರಿ.
ನೀನ್ ಕೊಟ್ಟಿದ್ದು ಯಾವ ಕೊಟ್ಟವ್ರ? ಹಾಂ, ನೀವೇ ಒಬ್ಬರೇ ಬಂದಿದ್ದಣ್ಣ? ಯಾರೇ ಬಂದ್ರಿ? ಯಾವ್ದು ನಿಮ್ಮ ಚಾನಲ್? ಸಿನಿ ಸ್ಟಾರ್.
ಇಲ್ಲ ಇಲ್ಲೇ ಅವ್ರೆ, ಇಲ್ಲೇ ಇದ್ದೀನಿ. ಇಲ್ಲ ಇಲ್ಲೇ ಇದ್ದೀರ ನಾವು.
ಏಯ್ ಮಧು
ನೀನು
ಅಲ್ಲಿಗೆ ಹೋಗಿದ್ರಿ ನಮ್ ಕೆಲಸ.
ನೀನು
ಏ ರಾಜಾಜಿನ
ಅಣ್ಣ ಸ್ವಲ್ಪ ಬೆಳಕ್ ಬಿಡ್ರಣ್ಣ.
ಹಾಸ್ಪಿಟಲ್ ಆಪೋಸಿಟ್ ಬರಕ್ ಹೇಳು.
ರೆಡಿ ಗುರು.
ಹ್ಮ್ ಕೇಳ್ರಪ್ಪ,
ಸರ್, ಇವಾಗ ಹೊಸ್ದಾಗಿ ಹಳ್ಳಿಕಾರ ಎತ್ತನ್ನ ಮತ್ತೆ ಖರೀದಿ ಮಾಡಿದ್ರಿ, ಏನಕ್ಕೋಸ್ಕರ ಖರೀದಿ ಮಾಡಿದ್ ಸರ್ ಇವಾಗ ನಿಮ್ಗೆ ಏನು ಯೂಸ್ಗೆ?
ಎಂತ ಕ್ವಶನ್ ಕೇಳ್ದಪ್ಪ.
ಹಾಂ ಸರ್, ಇವಾಗ ಮಾಡಿದ್ರಲ್ಲ ಮತ್ತೆ.
ಓಕೆ, ಇದು ಬಂದ್ಬಿಟ್ಟು ಘಾಟಿ ಸುಬ್ರಹ್ಮಣ್ಯ ಜಾತ್ರೆ. ಇಡೀ ನಮ್ಮ ಕರ್ನಾಟಕಕ್ಕೆ ಪ್ರಪ್ರಥಮ ಜಾತ್ರೆ ಬಂದ್ಬಿಟ್ಟು ದ್ಯಾವ್ರಗುಟ್ಟ, ರಾಣಿಬೆನ್ನೂರ್ ಹತ್ರ ದ್ಯಾವ್ರಗುಡ್ಡ.
ಹೌದು,
ಅದಾದ್ಮೇಲೆ ನಮ್ಗ ಇಡೀ ಮೈಸೂರು ಮಂಡ್ಯ ಭಾಗಕ್ಕೆ ಎತ್ಕಟ್ಟೋರ್ಕ ಆಲ್ ಓವರ್ ಕರ್ನಾಟಕಕ್ಕೆ ಫಸ್ಟ್ ಜಾತ್ರೆ ನಮ್ಮ ಘಾಟಿ ಸುಬ್ರಹ್ಮಣ್ಯ.
ghatisubrahmanya ಜಾತ್ರೆ.
ಭಾರಿ ದೊಡ್ಡ ಜಾತ್ರೆ. ಕರ್ನಾಟಕದಲ್ಲಿ ನಡೀತಕ್ಕಂಥ ಕೆಲವು ಜಾತ್ರೆಗಳಲ್ಲಿ ಗಂಡು ಜಾತ್ರೆ ಅಂತ ಅನ್ಸ್ಕೊಂಡಿರೋದ್ರಲ್ಲಿ ಘಾಟಿ ಸುಬ್ರಹ್ಮಣ್ಯನು ಒಂದು. ಇದಾದ್ಮೇಲೆ ಒಂದನೇ ತಾರೀಕು ಚುಂಚನಕಟ್ಟೆ, ಅದು ಭಾರಿ ಜಾತ್ರೆ. ಅದಾದ್ಮೇಲೆ ಸಪ್ಲಂ, ದೊಡ್ಡ ಸಪ್ಲಂ ನಡೀತೈತೆ. ಆಮೇಲೆ ನಂದಿ ಬಸವೇಶ್ವರ ನಡೀತೈತೆ. ಇನ್ನು ಸುಮಾರು ಜಾತ್ರೆಗಳು ಮುಂದಕ್ಕೆ ಹೋಗ್ತಾ ಇರ್ತವೆ. ಆಮೇಲೆ ಆ ಮೇಲಿನ ಭಾಗಕ್ಕೆ ದೊಡ್ಡ ಜಾತ್ರೆ ಅಂದ್ರೆ ಒಂದು ಬೇಬಿ ಬೆಟ್ಟ, ಆಮೇಲೆ ಮುಡುಕ್ತಾರೆ, ಇವೆಲ್ಲಾನು ಹೇಳಿದ್ದೀನಿ ನಾನು. ಚುಂಚನಕಟ್ಟೆ ಆಯಿತು, ಬೇಬಿ, ಇವೆಲ್ಲಾನು ಗಂಡು ಜಾತ್ರೆ. ಹೇಮಗಿರಿ ಅಂತಂದ್ರೆ ಅದು ಅಷ್ಟೇ ಅಪಾರ ದನ ಸೇರ್ತಕ್ಕಂಥ ಜಾತ್ರೆಗಳು.
ಇವೆಲ್ಲ ಮುಗಿಸ್ಕೊಂಡು ಸಿದ್ಧಗಂಗೆ ಬರ್ತಾರೆ.
ಎಲ್ಲ ಜಾತ್ರೆಗಳು ಸೇರಿದ್ರು ಗಂಡು ಜಾತ್ರೆಗಳು ಅನ್ನೋದು ನಮ್ಮ ಕರ್ನಾಟಕ ಭಾಗದಲ್ಲಿ ಒಂದು ಹತ್ತು ಜಾತ್ರೆ ಅವೆ, ಅದ್ರಲ್ಲಿ ಘಾಟಿನೂ ಒಂದು. ಆಮೇಲೆ ಕಾಲಕ್ರಮೇಣ ನೀವೇ ನೋಡ್ತಾ ಇರ್ಬೋದು, ಇವೆಲ್ಲ ಎತ್ತೆ ಸೇರ್ತಾ ಇದ್ದಿದ್ದು. ನಾವ್ ಇವತ್ತೇನ್ ಕೂತಿದ್ದೀರಿ ಹಿಂದೆ ಮುಂದೆ ಇವೆಲ್ಲ ಎತ್ತೆ ಇರ್ತಾ ಇದ್ದಿದ್ದು. ಕಾಲಕ್ರಮೇಣ ದನ ಕಟ್ಟೋರು ಕಡಿಮೆ ಆದ್ರು ಕಮರ್ಷಿಯಲ್ ಜಾಸ್ತಿ ಆಯಿತು. ಇವತ್ತು ಇಲ್ಲೆಲ್ಲ ಈಗ ಇಷ್ಟು ಬಿಟ್ಟವ್ರೆ, ಬರೋ ವರ್ಷಕ್ಕೆ ಇನ್ನೂ ಒಳಕ್ ಬರ್ತದೆ ಜಾತ್ರೆ. ಯಾಕಂತಂದ್ರೆ ಆಲ್ರೆಡಿ ಅಂಗಡಿ ಮುಂಗಟ್ಟುಗಳು ಕಟ್ಟೋದು ನಡ್ಕೊಂಡು ಬರ್ತೈತೆ. ಆಮೇಲೆ ಇಡೀ ಜಾತ್ರೆಗಳಲ್ಲಿ ಕೆಲವೊಂದು ಜಾತ್ರೆಗೆ ಮಾತ್ರನೇ ದೇವಸ್ಥಾನದ ಜಾಗ ಇರೋದು. ಅದರಲ್ಲಿ ನಮ್ಮ ಸ ಸಪ್ಲಂನಲ್ಲಿ ನೂರ ಐವತ್ತು ಎಕರೆ ದೇವಸ್ಥಾನದ್ದೇ ಐತೆ.
ಮೀಸಲಾಗಿಟ್ಟವ್ರೆ, ಇಲ್ಲಿಲ್ಲ.
ಹೌದು ಸರ್.
ಆ ಜಾತ್ರೆ ನಾನು ಹೇಳೋದು ಇನ್ನೂ ಎಲ್ಲ ಜಾತ್ರೆಗಳು ನಡೀಲಿ.
ಅಲ್ಲಿ ಅನುಕೂಲ ಚೆನ್ನಾಗೈತೆ. ಆ ಕಾರಣಕ್ಕೆ ಅದೇ ರೀತಿನಲ್ಲಿ ಪ್ರತಿಯೊಂದು ಜಾತ್ರೆಗೂ ದೇವಸ್ಥಾನದ್ದು ಏನು ಮಾನ್ಯದ ಜಮೀನು ಅಂತೀರಿ, ಗೋಮಾಳಗಳಂತೀರಿ, ದಯವಿಟ್ಟು ಇದನ್ನು ಉಳಿಸ್ಬೇಕು. ಯಾರು ಯೂತ್ಸ್ ಇರ್ಬೋದು, ಮುಖಂಡರು ಇರ್ಬೋದು, ನೀವೆಲ್ಲರೂ ಮನ್ಸು ಮಾಡಿದ್ರೆ ಇವನ್ನೆಲ್ಲ ಉಳಿಸ್ಬೋದು. ಆಮೇಲೆ ಘಾಟಿ ಅಂತ ನಾವು ಹೇಳಿದ ತಕ್ಷಣ ಎಲ್ಲರ ಕಿವಿಗಳೂ ಇತ್ತೀಚಿನ ಹುಡುಗರಿಗೆ ಗೊತ್ತಿಲ್ಲ ಅಷ್ಟೇ, ದೇವನಹಳ್ಳಿ ಪೈಲ್ವಾನಪ್ಪ ಅಂದ್ರೇನೆ ಘಾಟಿ ಜಾತ್ರೆ. ಯಾರು ಬೇಕಾದರೂ ಹೇಳ್ಬೋದು ಎತ್ತು ಕಟ್ಟಿರೋರು. ಏನಣ್ಣ, ಮೂರು ಲಕ್ಷಕ್ಕ ಎತ್ತು ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಮಾರಿದ್ದಂದ್ರೆ ಅದು ನಮ್ಮ ದೇವನಹಳ್ಳಿ ಪೈಲ್ವಾನಪ್ಪನು, ವೆಂಕಟರಮಣಪ್ಪನು.
ಹೌದು ಸರ್.
ಅವ್ರ ಗಡಿನಲ್ಲಿ ಬೆಳೆದವ್ರೆ ನಮ್ಮ ನಾರಾಯಣ ಸಮಣ್ಣು. ಇವತ್ತು ಅವರು ನಾವು ನಾವೆಲ್ಲ ಒಂದು ಇಪ್ಪತ್ತು ವರ್ಷದಿಂದ, ನಾನು ಚಿಕ್ಕ ಹುಡುಗ ನಾವಾಗಿಂದನೂ ನಾವು ಒಂದು ಸ್ನೇಹ ಭಾವ.
ಸ್ನೇಹಿತರುಗಳೇ,
ಇವಾಗೂ ಇವಾಗ ಅಲ್ಲಿ ಕರ್ಕೊಂಡೋಗಿ ಊಟ ಮಾಡಿಸ್ಬಿಟ್ಟು ನಮ್ಮನ್ನ ಇಲ್ಲಿ ವ್ಯಾಪಾರಕ್ಕೆ ಕರ್ಕೊಂಬಂದು ಎತ್ತು ಮಾಡ್ತಾ ಇದ್ದಾರೆ. ಇದೇನಂತಂದ್ರೆ ಅಣ್ಣ, ಜಾತಿಗೆ ಮಿಂಚಿದ್ದು, ಸಂಬಂಧಕ್ಕೆ ಮಿಂಚಿದ್ದು ದನ ಸಾಕ್ತಕ್ಕಂಥ ಸ್ನೇಹ ಭಾವ. ಯಾಕಂದ್ರೆ ನಾವ್ ಎಲ್ಲೋ ವರ್ತೂರು, ಎಲ್ಲೋ ಯಡಿಯೂರು, ಎಲ್ಲೋ ಘಾಟಿ, ಇವತ್ತು ನಾವೆಲ್ಲ ಕಲಿಬೇಕಂತಂದ್ರೆ ಆ ಬಸವಣ್ಣ ದೇವ್ರೆ. ನಾನು ಹೇಳ್ತಾ ಇರ್ತೀನಿ ಸುಮಾರು ವಿಡಿಯೋಗಳಲ್ಲಿ, ಬಸವಣ್ಣ ದೇವ್ರನ್ನ ಸೇವೆ ಅಂತ ಮಾಡಿದ್ರೆ ಕೊಂಬನ ಕಳಶಕ್ಕೆ ಮೆರೆಸ್ತಾನೆ. ವ್ಯಾಪಾರ ಬಿಸ್ನೆಸ್ ಅಂತ ಮಾಡಿದ್ರೆ ಕಾಲನ್ನ ಲಾಳ ಹಾಕಿ ತುಳಿದು ಬಿಡ್ತಾನೆ. ಎಣ ಇವತ್ತು ಸುಮಾರು ಜನ ಕೋಟಿಗಳು ದುಡ್ಡಿರೋವನು ಎತ್ಕಟ್ಟಕ್ ಆತ ಇಲ್ಲ, ಅದಕ್ಕೆ ಅವಕಾಶ ಕೊಡಿಲ್ಲ ಬಸವಣ್ಣ. ಏನಣ್ಣ, ಎಲ್ರ ಮನೆಗೂ ಹೋಗಿರಲ್ಲ ಬಸವಣ್ಣ.
ಹೌದೌದು, ನಿಜಾನೇ,
ಆಮೇಲೆ ಎತ್ ವ್ಯಾಪಾರ ಇವತ್ತವರೆಗೂ ನಾನು ಫೀಲ್ಡ್ ಬಂದಾಗಿಂದ ಅಣ್ಣ ಹೋಗಿ ಬಟ್ಟೆ ಹಾಕಿ ದುಡ್ಡಿಕ್ಕಿದ್ದೀನಿ ಅಂದ್ರೆ ಎತ್ ನನ್ನೋವೇ ಅಂತ ಮಾಡ್ಕೊಂಡ್ ಬಂದಿದ್ದೀನಿ ಹೊರ್ತು ಇವತ್ತವರೆಗೂ ನಾನು ವಾಪಸ್ ಬಂದಿರೋದು ಇತಿಹಾಸದಾಗಿಲ್ಲ. ಏನ ಅಣ್ಣ, ಅದು ಬಸವಣ್ಣ ನಾನು ಕೊಟ್ಟಿರೋ ಆಶೀರ್ವಾದ.
ಸತ್ಯ ಸತ್ಯ ಸತ್ಯ.
ಆಮೇಲೆ ಜನ ಅಷ್ಟೇ, ಇವತ್ತು ನೋಡ್ರಿ ಘಾಟಿನಾಗ ನೂರು ಜೊತೆ ಎತ್ತು ಮಾಡಿರ್ಬೋದು. ಇವತ್ತು ಬತ್ತಿ ಲಿಂಗಣ್ಣ ಚಪರದಾಗಿರೋ ಜನ ನೀವೇ ಹೇಳ್ಬೇಕು ಏನಣ್ಣ.
ಹೌದೌದು, ಅವ್ರು ಹೇಳ್ಬೇಕು.
ಇವತ್ತು ಇಲ್ಲಿ ಸೇರಿರ್ತಕ್ಕಂಥದ್ದು. ಇವಾಗ ಇಲ್ಲಿಂದ ನಾನು ಘಾಟಿನಾಗ ಒಂದು ರೂಢಿ ಏನಂತಂದ್ರೆ, ಇಲ್ಲಿ ಎತ್ತಾಕೊಂಡ್ರೆ ಅಲ್ಲಿ ದೇವಸ್ಥಾನ ಹತ್ರ ಪೂಜೆ ಮಾಡ್ಕೊಂಡು, ನಾನು ಈ ಘಾಟಿನಾಗ ಕಡಿಮೆ ಎತ್ತಾಕೊಂಡಿರೋದು, ಕಡಿಮೆ ಅಂದ್ರೆ ಕಡಿಮೆನೇನೆ. ಈ ಸಲ ನಾನು ಮನ್ಸಿಗೆ ಬಂದು ಇಲ್ಲಿಂದ ಮೆರವಣಿಗೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಎತ್ತಿಡ್ಕೊಂಡು ಹೋಗ್ಬೇಕು ಅಂತ. ಅದು ನಾನು ಯಾವ ಚಪ್ರದಾಗೂ ಕೂತ್ಕೊಂಡು ಎತ್ತು ಬಿಡಿಸಿದ್ದೀನಿ, ಮೂರು ನಾಲ್ಕು ಜೋಡಿ ಎತ್ತು ಬಿಡಿಸ್ರಿ. ವ್ಯಾಪಾರ ಕೂತಿದ್ದಿಲ್ಲೇನೆ ನಮ್ಗೆ ಗೌರವ ಕೊಟ್ಟು ಇವತ್ತು ನಮ್ಗೆ ಎತ್ತು ಕೊಟ್ಟವ್ರೆ ಬತ್ತಿ ಲಿಂಗಣ್ಣವರು, ನಮ್ಮ ಕ ವ್ಯಾಪಾರ ಮಾಡಿಕೊಟ್ಟಿರೋದು ನಮ್ಮ ನಾರಾಯಣ ಸಾಮಣ್ಣವರು. ಆಮೇಲೆ ನಮ್ಮ ಇವ್ರದ್ದು ಹೇಳ್ಬೇಕು, ಮೇನು ನಮ್ಮ ಶಿವಣ್ಣವರು ಅಲ್ಲಗಳು ಇಲ್ದಿರನೇನೆ ಬೊಲೆ ಪೈಪೋಟಿ ಮಾಡಿದ್ರು.
ಶಿವಣ್ಣವರು, ನಮ್ಮ ಗಾಲಿಕೆರೆ ಶ್ರೀರಾಮುಲು
ಅಲ್ಲ ಇರ್ಲಿ, ಇದು ರೈತರದ್ದು ಒಂದು ಇದು ಏನು ಮಾಡೋಕ್ಕಾಗಲ್ಲ.
ಕುಸ್ತಿ
ಏನಂತಂದ್ರೆ
ಬಿಗಿ ಬಿಗಿ ರೈತನ ಬಿಗಿ, ರೈತನ ಬಿಗಿ.
ಹೌದು, ನಿಜ ನಿಜ. ಆ ಕಾರಣಕ್ಕ ಎಲ್ಲ ಸಂಬಂಧಗಳಿಗೆ ಮಿಂಚಿದ ಸಂಬಂಧ ಬೆರೆಸ್ಕೊಡ್ತಕ್ಕಂಥದ್ದು ಬಸವಣ್ಣ ದೇವರು.
ಬಸವಣ್ಣ.
ಆ ಕಾರಣಕ್ಕ ಇದ್ರನ್ನ ನಾನು ಯಾರು ಬೆಲೆ ಕಟ್ಟಕ್ಕಾಗಲ್ಲ. ಇವತ್ತು ನಮ್ಮ ಕೈ ಎತ್ಕೊಟ್ಟವ್ರೆ ಅಣ್ಣವರು, ಇವತ್ತು ಅವ್ರ ಚಪ್ರದಲ್ಲಿ ಎತ್ತಕೊಂಡಿದ್ರಿ. ಆಮೇಲೆ ಪ್ರತಿಯೊಬ್ಬರಿಗೂ ನಾನು ಹೇಳೋದು ವಿಡಿಯೋಗಳಲ್ಲಿ ಹತ್ತು ಲಕ್ಷ ಅಂತ ಹೇಳ್ತಾರೆ, ಹತ್ತು ಲಕ್ಷಕ್ಕೆ ಎತ್ತು ಯಾರು ಮಾರಲ್ಲ. ದಯವಿಟ್ಟು ಇದೊಂದು ಯೋಚನೆ ಮಾಡ್ರಿ, ಭಯ ಬಿದ್ದು ಹೋಗ್ಬೇಡ್ರಿ.
ಹೌದಾ?
ಕುತ್ಕೊಂಡು ಧೈರ್ಯವಾಗಿ ಕುತ್ಕೊಂಡು, ಧೈರ್ಯ ಸಾಹಸೆ ಲಕ್ಷ್ಮಿ, ಕುತ್ಕೊಂಡು ವ್ಯಾಪಾರ ಮಾಡಿ ಕೇಳ್ಕೊಳ್ರಿ. ಏನು ಇದೇನಿಲ್ಲ, ಏನಣ್ಣ ಹೇಳೋದ?
ಕಲ್ಲೇ ಕರಗ್ತದೆ, ಮನುಷ್ಯನ ಕರಗಲ್ಲ.
ಹಾ, ಮತ್ತೆ ಹತ್ತು ಲಕ್ಷ ಹೇಳಿದ ತಕ್ಷಣ ಹತ್ತು ಲಕ್ಷಕ್ಕೆ ಯಾರು ಮಾರಲ್ಲ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಆ ಹೇಳೋ ರೇಟ್ಗಳಿಗೇನೆ ಭಯ ಬಿದ್ದ ಅಯ್ಯಪ್ಪ ನಮ್ಗೆ ಯಾಕೆ ಬೇಕು ಅಂತ ಹೋಗ್ಬಿಡ್ತಾರೆ. ಹಾ, ಇವಾಗ ಅಣ್ಣವ್ರು ನಮ್ಗೆ ಹೇಳಿದ್ ಬಂದ್ಬಿಟ್ಟು
ದನ ಮೇಲೆ ಹತ್ರಕ್ಕೆ ಹೋಗಲ್ಲ ಯಾರುವೆ.
ಅಲ್ಲಲ್ಲ, ಇದು ಸಹಜ ಇದು. ಯಾಕಂತಂದ್ರೆ ಇವತ್ತಿನ ಕಾಲದಲ್ಲಿ ಇದು ನಡೀತಾ ಐತೆ. ವ್ಯಾಪಾರ ಎಷ್ಟನ ಹೇಳ್ಬೋದು, ವ್ಯಾಪಾರ ಎಷ್ಟನ ಕೇಳ್ಬೋದು, ಬಗೆ ಹರ್ಸೋದೈತಲ್ಲ. ಇವಾಗ ನೋಡ್ರಿ, ಇವರು ಎತ್ತು ನಾನ್ ತಗೊಂಡಿರೋದು, ನಾವೇನು ಮಾತಾಡಿಲ್ಲ, ವಿಡಿಯೋ ಪೂರ್ತಿ ನೋಡ್ರಿ. ಬಗೆಹರಿಸೋದ್ರಿಂದನೇ ಎತ್ತು ಮುಗಿಯೋದು.
ಹೌದು
ಯಾಕಂತಂದ್ರೆ ಒಂದು ಹೆಣ್ಣು ಕೊಡ್ಬೇಕಾದ್ರೆ, ಒಂದು ದನ ತೆಗಿಬೇಕಾದ್ರೆ ಮಧ್ಯಸ್ಥಿಕೆ ಇಲ್ಲಿದ್ದು ಏನೂ ನಡೆಯಲ್ಲ.
ಹೌದು.
ಆ ಕಾರಣಕ್ಕ ಕೆಲವೊಬ್ರು ಈ ಚೀಪಾಗಿ ದಳ್ಳಾಳಿಗಳು ಅದು ಇದು ಅಂತಾರೆ. ದಳ್ಳಾಳಿಗಳು ಯಾರು ಇಲ್ಲ. ದಳ್ಳಾಳಿ ಅನ್ನೋರು ದುಡ್ಡು ತಗೊಂಡು ಮಾಡೋದು. ಪ್ರೀತಿ ವಿಶ್ವಾಸಕ್ಕೆ ಇವತ್ತು ಓರಿ ಕಟ್ಟೋರು ಕೆಲವೊಬ್ರೆಲ್ಲ. ನಾನು ಇವತ್ತು ಎಷ್ಟೋ ಓರಿ ಕೊಡ್ಸಿದ್ದೀನಿ, ತಕೊಡ್ಸಿದ್ದೀನಿ, ರೂಪಾಯಿ ಎಲ್ಲೂ ತಗೊಂಡಿಲ್ಲ. ನಮ್ಮ ಅಣ್ಣವರು ಅಷ್ಟೇ, ಯಾರು ಅಷ್ಟೇ. ಇಲ್ಲಿ ಪ್ರೀತಿ ವಿಶ್ವಾಸಕ್ಕ ಅದೊಂದು ಇದಾಕ್ಬಿಡ್ಬೇಡ್ರಿ, ಬ್ರೋಕರು.
ಇಲ್ಲ ಅಣ್ಣ, ಅದೆಲ್ಲ ಹಾಕೋದಣ್ಣ.
ಓ, ಇಲ್ಲ ಹೇಳ್ತಾರೆ ಅದನ್ನ ಮಧ್ಯದಾಗ ಇದೇ ಲೆಕ್ಕ ಬ್ರೋಕರ್ ಅಂತಾನೆ ಲೆಕ್ಕಕ್ಕೆ ಹೇಳ್ತಾರೆ.
ಹಾ, ಅದಕ್ಕ
ಆದ್ರೆ ಎಲ್ಲಾರು ಈಗ ನೀವ್ ಹೇಳ್ತಾ ಇರೋದ್ ಲೆಕ್ಕಕ್ಕೆ ಯಾವ ಲೆಕ್ಕ
ಅಲ್ಲ ಅಲ್ಲ
ಈ ನಡುವೆ ಈ ಪದ ಜಾಸ್ತಿ ಬಳಕೆ ಆಗುತ್ತೆ ನಮ್ಮ ಬ್ರೋಕರ್ ಅನ್ನೋದು.
ಇಲ್ಲ. ಹ್ಮ್
ಮೊದಲೆಲ್ಲ ದಳ್ಳಾಳಿ ಅಂತಿದ್ರು,
ಅಲ್ಲ,
ಹ್ಮ್
ಈ ನಡುವೆ ಜಾಸ್ತಿ
ಇದೆರಡೂ ಇಲ್ಲಿ
ಅಣ್ಣ ಎರಡು
ಮಾತಾಡ್ತಾರೆ.
ಅನ್ವಯಿಸಲ್ಲ.
ಇದೆ ರೂಢಿಲಿ ಅದು.
ಹೌದಣ್ಣ,
ಅದು ಯಾಕ ಅಂತಾರೆ ದಳ್ಳಾಳಿ ಅಂದ್ರೆ ಯಾವ್ದು ಗೊತ್ತಣ್ಣ?
ಹಾ
ಎರಡೂ ಒಂದೇ ಅಣ್ಣ.
ಅಲ್ಲ ಅಲ್ಲ, ದಳ್ಳಾಳಿ ಬ್ರೋಕರ್ ಅಂದ್ರೆ ಯಾವ್ದು ಅಂತಂದ್ರೆ, ಒಂದು ಎತ್ತನಾಗ್ಲಿ ಒಂದು ಕೋಳಿ ಮರಿನಾಗ್ಲಿ ವ್ಯಾಪಾರ ಮಾಡಿದಾಗ ಅದಕ್ಕೆ ಇಷ್ಟ ಅಂತ ದುಡ್ಡು ತಗೊಂತಾರೆ ಅವ್ರು.
ಅದು ಅದು ಎರಡು ಒಂದೇ. ಹ್ಮ್ ಹ್ಮ್
ಹೌದಣ್ಣ,
ಅದು ಅವ್ರು ನನ್ಲಿ
ಹಾ ದಳ್ಳಾಳಿ.
ಹೌದಣ್ಣ,
ಇದು ಪ್ರೀತಿ ವಿಶ್ವಾಸಕ್ಕೆ ಇವಾಗ ಇವ್ರಕ ಮಾಡಕ್ ಕೆಲ್ಸ ಇಲ್ದಿರ ಬಂದ್ ಕೂತಿಲ್ಲ, ನಮ್ಮ ಮೇಲಿರೋ
ಹೌದಣ್ಣ,
ಹಾ ಅದು ಹೌದೌದು ಹೌದು.
ಗೌರವಕ್ಕ ದನದ ಮೇಲಿರೋ ಪ್ರೀತಿಗೆ ಬಂದು ಕೂತ್ಕೊಂಡು ನಮ್ಗೆ ಬಗೆಹರಿಸ್ಕೊಟ್ರು.
ಹ್ಮ್
ಅರ್ಥ ಮಾಡ್ರಿ.
ಹೌದಣ್ಣ. ನೀವು ಮೊದಲೇ ಹೇಳಿದ್ರಿ
ಇವ್ರ ಕಡೆಯಿಂದ ಶ್ರೀರಾಮಣ್ಣ ಬಂದ್ರೆ, ನನ್ನ ಕಡೆಯಿಂದ ಯಡೂರ್ ನಾರಾಯಣ ಸ್ವಾಮಣ್ಣು ಮತ್ತೆ ಈ ಹಣ್ಣು, ಇವರೆಲ್ಲ ಇಲ್ಲೆಲ್ಲ ಸ್ನೇಹಿತರು. ಆಮೇಲೆ ಅಲ್ಲಿ ಇವ್ರದ್ದು ಪಾತ್ರ ಐತೆ, ಏ ಕೊಡೋಣ ಏ ಕೊಡೋಣ ಎತ್ತು ಬಂದ್
ಹೌದಣ್ಣ.
ಕೊಡೋಣ.
ಕೇಳ್ತಾವ್ರೆ.
ಹೌದಣ್ಣ,
ಇದು ಏನಂತಂದ್ರೆ ಇದಕ್ಕೆಲ್ಲ ಬೆಲೆ ಕಟ್ಟಕ್ಕಾಗಲ್ಲ ನಾವು. ಆ ಕಾರಣಕ್ಕೆ ಯಾವ್ದೋ ಒಂದು ಸಣ್ಣ ಪದ ಉಪಯೋಗಿಸ್ಬಿಟ್ಟು ಆ ಸಂಬಂಧಕ್ಕ ನಾವು ಅಗೌರವ ಮಾಡೋ ಕೆಲಸ ಬೇಡ.
ಬೆ
ಆಮೇಲೆ ದನ ಕಟ್ಟೋದು ಪ್ರತಿಯೊಬ್ಬರಿಗೂ ನಾನು ಹೇಳೋದು ಇದೊಂದು ಕಲೆ. ಆಮೇಲೆ ಗೊತ್ತೋ ಗೊತ್ತಿಲ್ದಿರೋ ಇರೋನೋ ನೂರಿಗೆ ತೊಂಬತ್ತೊಂಬತ್ತು ಪರ್ಸೆಂಟ್ ಎಲ್ಲರೂ ರೈತರ ಮಕ್ಕಳೇ ಇರ್ತೀರಿ ನಾವು. ಕೆಲವೊಂದು ಸಂದರ್ಭಗಳಲ್ಲಿ ನಮ್ಗೆ ಅನುಕೂಲ ಇಲ್ದಿರ ಇರೋ ಕಾರಣಕ್ಕೆ ನಾವು ಬೇರೆ ಉದ್ಯೋಗಕ್ಕೆ ಹೋಗಿರ್ತೀರಿ. ಆ ಕಾರಣಕ್ಕೆ ದಯವಿಟ್ಟು ನಿನ್ನೆ ನಾನು ಹೇಳಿರೋದು ಇವಾಗೂ ಆಗ್ತಾವ್ರೆ ರೈತರಂದ್ರೆ ಮುನ್ನೂರ ಅರವತ್ತೈದು ದಿನ ರಜೆ ಇಲ್ದಿರ ಇರ್ತಕ್ಕಂಥ ರೈತರಿಗೊಬ್ರಿಗೆ ಅಂತ.
ಹೌದೌದು.
ನಿನ್ನೆ ರೈತ ಜಿನ್ ದಿನಾಚರಣೆ ಇತ್ತು, ಎಲ್ಲರೂ ತುಂಬಾ ಖುಷಿಯಿಂದ ಆಚರಣೆ ಮಾಡಿದ್ದೀರಿ.
ಹೌದಣ್ಣ, ಹೌದಣ್ಣ.
ಇವತ್ತು ಆ ಪ್ರಯುಕ್ತ ನಾನು ಇವತ್ತು ಘಾಟಿ ಸುಬ್ರಹ್ಮಣ್ಯನಲ್ಲಿ ಒಂದ್ ಜೊತೆ ಎತ್ತು ಎರಡಲ್ಲಿ ಕರ ತಗೊಂಡಿದ್ದೀನಿ. ಇನ್ನ ಯಶಸ್ಸು ಚೆನ್ನಾಗಿ ಬರಲಿ. ಆಮೇಲೆ ಇನ್ನೊಂದು ಮಾತು ನಾನು ಹೇಳ್ಬೇಕು, ನಮ್ಮ ಮನೆಯಲ್ಲಿ ರಾಮ ಲಕ್ಷ್ಮಣ ಐತಲ್ಲ, ಇವಾಗಿರೋ ರಾಮ ಎತ್ತು ಅವತ್ತು ಯಡೂರು ನಾರಾಯಣ ಸ್ವಾಮಣ್ಣು ಒಂದು ಏಳು ಎಂಟು ವರ್ಷದಿಂದ ಭವಿಷ್ಯ ಹೇಳಿದ್ರು, ಇದೊಂದ್ ಕರ ತಕೊಂಡು ಜೊತೆ ಹಾಕಪ್ಪ ಸಾಕು ಅಂತ. ಎಲ್ಲಿ ಜ್ಞಾನ ಆಯ್ತಣ್ಣ, ಒಂದ್ ಹಗ್ಗದಲ್ಲಿ ಕಟ್ಟಾಕಿ ಎಲ್ಲಿ ಆ ಸತ್ತೋಗ್ಬಿಟ್ನಲ್ಲ ಯಪ್ನೋ ಯಾರಣ್ಣ, ನನ್ಕಿನ್ನ ಜ್ಞಾನ ಐತೆ ಈ ಕಡೆ ಈ ನೆಲಮಂಗಲ ಕಡೆ ಇತ್ತದು. ಆಮೇಲೆ ದೊಡ್ಡಬಳ್ಳಾಪುರ ಬಾಬಣ್ಣ ತಕೊಂಡೋಗಿದ್ರು,
ಅದು ಇದ್ರ ಹತ್ರ ಇತ್ತು, ಎಲ್ಲಿ ಅಂತ ಪಿಳ್ಳಳ್ಳಿಯಲ್ಲಿ.
ಪಿಳ್ಳಳ್ಳಿಯಾಗ ಒಂದಾಗದ ಕಟ್ಟಾಕಿದ್ರು.
ಜೊತೆ ಅಲ್ಲ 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 ಗುಣ ಗುಣಶೇಖರ್ ಅಂತೇಳಿ ಗುಣಶೇಖರ್ ಹತ್ರ ಇದ್ವು.
ಅಲ್ಲಲ್ಲ ಒಂದ್ ಹಾ
ಇದ್ರೆ ದೊಡ್ಡಬಳ್ಳಾಪುರ ಬಾಬು ಹತ್ರ ಓರಿ ಇದ್ವು, ಓರಿ ಇತ್ತು, ಕೂಟ ಬಿದ್ದಿರಲಿಲ್ಲ ಅದಕ್ಕೆ.
ಹ್ಮ್ ಇವತ್ತುನು
ಆಮೇಲೆ ದೊಡ್ಡಬಳ್ಳಾಪುರ ಬಾಬು ಅಣ್ಣ ನೀನು ಹಿಡ್ಕೊಂಡು ಹೋಗ್ಬಿಡು ಅಂದ. ಬೇಡ ನಾನು ಓರಿ ಕೊಡಿಸ್ತೀನಿ, ನೀನು ಕೂಟ ಮಾಡು ಅಂತೇಳಿ ಹೇಳಿದ್ರೆ ಇವ್ರನ್ನ ನಮ್ಮ ನಾಯಕರುಗಳನ್ನೆಲ್ಲ ಕರ್ಕೊಂಡೋಗಿ ದೂರಿಸ್ದ.
ನಾನು ನಾರಾಯಣ ಸಾಮಣ್ಣ ಜೊತೆಗೆ ಇದ್ರಿ ಕಾರಾಗ ಅವತ್ತು.
ಅಷ್ಟೊತ್ತಿಗೆ ದುಡ್ಡು ಜಾಸ್ತಿ ಆಗ್ಬಿಡ್ತದೆ.
ಅಲ್ಲ ನಾವು ಅವತ್ ನಾವ್ ಜೊತೆಗೆ ಇದ್ರಿ, ಇದ್ರನ್ನೊಂದು ಹಿಡ್ಕೊಪ್ಪ ಇದ್ರಕೊಂಡ್ ಕೂಟ ಮಾಡ್ಕೊಂಡ್ರೆ ಸಾಕು ಅಂದ್ರೆ ಅವತ್ತು ದೊಡ್ಡಬಳ್ಳಾಪುರ ಬಾಬಣ್ಣ ಹತ್ರ ಇನ್ನೊಂದ್ ಎತ್ತಿತ್ತು.
ಹೌದು,
ಅವೆರಡು ಕೂಟ ಮಾಡಿ ಕರ್ನಾಟಕದಾಗ ಅಣ್ಣ ಇವತ್ತವರ್ಗು ನನ್ನ ಮನೆಗಿರೋ ರಾಮ ಲಕ್ಷ್ಮಣ ಅನ್ನೋ ಎತ್ತ ಅವ್ ಹಾಕ್ಸ್ಕೊಂಡಿರೋ ಹಾರಗಳು, ಅವು ಮೆರ್ದಿರೋದು, ಅವು ಹೋಗಿರೋ ಜಾಗಗಳು ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ ಏನಣ್ಣ.
ಮೆರ್ಕೊಂಡು ಮೆರ್ಕೊಂಡೇ ಬಂದದೆ.
ಆ ಕಾರಣಕ್ಕ ಆ ಹಿರೀಕರು ಯಾವ್ದಾದ್ರು ಅನುಭವಿಕರು ಎತ್ತುಗಳ ಬಗ್ಗೆ ಹೇಳ್ತಾರೆ ಅಂತಂದ್ರೆ ನಾವು ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ನಾನು ಬಂದಿದ ತಕ್ಷಣ ಹೇಳ್ದೆ ಅಣ್ಣ, ನಾನು ಆಗೋ ಒಂದ್ ಜೊತೆ ಮೂರ್ನಾಲ್ಕು ಜೊತೆ ನೋಡೋಣ ಬಾಪ ಯಾವಾದ್ರು ಅವು ಅಂತಂದ್ರು. ಮೂರ್ನಾಲ್ಕು ಜೊತೆ ನೋಡ್ಬಿಟ್ಟು ಇಲ್ಲೇ ಬಂದು ಕೂತಿದ್ದು, ಇಲ್ಲೇ ವ್ಯಾಪಾರ ಆಗಿತ್ತು ಏನಣ್ಣ. ಆ ಕಾರಣಕ್ಕ ಆಮೇಲೆ ಎಕ್ಕಿದ ಮರ ಇಳಿಬೇಕು, ಅದು ಸಂಸಾರಿ ಲಕ್ಷಣ. ಅಂತಂದ್ರೆ ನಾವ್ ಯಾರಿಂದಾದ್ರೂ ಕಲ್ತಿದ್ದೀರಿ, ನಾವೇನಾದ್ರೂ ವ್ಯವಹಾರ ಮಾಡಿದ್ದೀರಿ ಅಂತಂದ್ರೆ ಅದನ್ನ ಉಳ್ಸ್ಕೊಬೇಕು. ಇವು ಈಗಿನ ಕಾಲ ಏನಾಗ್ಬಿಟ್ಟೈತೆ ಅಂತಂದ್ರೆ ತೋರಿಕೆ, ನಾವ್ ಯಾಕೆ ಹೋಗ್ಬೇಕು, ನಾವ್ ಯಾಕೆ ಹೇಳ್ಬೇಕು ಅವ್ರದ್ದು ಅಂತ. ನಿಜನಾ? ಇದೇ ಈ ಚಪರ್ದಾಗ ಹೇಳ್ತೀನಿ, ಎಷ್ಟು ಜನ ಬಂದು ಹೋಗೋರು, ಇನ್ನೂ ಎಷ್ಟು ಜನ ಬಂದು ಹೋಗ್ತಾರೋ ಈ ಚಪರ್ದಾಗ ಸಾವಿರಾರು ಜನ ಬಂದು ಹೋಗ್ಬೇಕು, ಲಕ್ಷಾಂತರ ಜನ ಹೋಗ್ಬೇಕು. ನಾಟಿ ದನ ಅಂತ ಕಟ್ಟೋರು, ನಮ್ಮ ಮನೆಗೆ ನಾಟಿ ದನ ಐತೆ ಅನ್ನೋರು ಹೊರ್ತು ನಮ್ಮ ಮನೆಗೆ ಹಳ್ಳಿಕಾರ ಐತೆ ಅಂತ ಯಾರು ಹೇಳ್ತಾ ಇರಲಿಲ್ಲ. ಹೇಳ್ತಾ ಇರೋದೇನಪ್ಪ,
ಇಲ್ಲ ಇಲ್ಲ ಇಲ್ಲ.
ನಾನು ಏನೋ ಒಂದಷ್ಟು ಭಗವಂತನು ನಾನು ಕೊಟ್ಟಿದ್ದ ಜ್ಞಾನದಲ್ಲಿ ನಾನು ಅದನ್ನ ಇಟ್ಕೊಂಡು ಪ್ರತಿ ಒಂದು ಜಾತ್ರೆನಲ್ಲಿ ಹೋಗಿ ಜೈ ಹಳ್ಳಿಕಾರ್, ಹಳ್ಳಿಕಾರ್ ಉಳ್ಸ್ರಿ, ಹಳ್ಳಿಕಾರ್ ಬೆಳೆಸ್ರಿ, ಹಳ್ಳಿಕಾರ್ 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 ಅಂತೇಳಿ ನನಗೊಂದು ಆಫರ್ ಬರುತ್ತೆ ಬಿಗ್ ಬಾಸ್ ಶೋ ಅನ್ನೋದು. ಅಲ್ಲಿ ಹೋದಾಗ ಕೂಡ ನಾನು ಜೈ vartursantosh ಅಂತ ಹೇಳಿಲ್ಲ, ಜೈ ಹಳ್ಳಿಕಾರ್ ಅಂತ ಹೇಳಿದ್ ನಾನಲ್ಲಿ. ಅದು ಕೋಟ್ಯಾಂತರ ಲಕ್ಷಾಂತರ ಜನದ ಬಾಯಿದಲ್ಲಿ ಜೈ ಹಳ್ಳಿಕಾರ್ ಅನ್ನೋ ಪದ ಬಂತು. ಕೆಲವೊಂದು ಅವಿವೇಕಿಗಳು ಏನ್ ಮಾಡಿದ್ರು, ನನಗೆ ಹಳ್ಳಿಕಾರ್ ಒಡೆಯ ಅಂತ ಜನ ಕೊಟ್ಟಿದ್ ಬಿಟ್ರೆ ನಾನು ಹಾಕೊಂಡಿರೋದಲ್ಲ ಬೋರ್ಡ್ ಅದು ಅಲ್ವಾ. ಆ ಕಾರಣಕ್ಕೆ ಆ ಪ್ರೀತಿ ವಿಶ್ವಾಸಕ್ಕೆ ಯಾರನ್ನಾದ್ರೂ ನಾವು ಪ್ರೀತಿಯಿಂದ ಚಿನ್ನ ಅಂದ್ರೆ ಅವ್ರು ಚಿನ್ನ ಆಗಿರ್ಬೇಕಾಗಿಲ್ಲ, ಹೌದಾ? ನೀನೇನು ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡಾ ಅಂದ್ಬಿಟ್ಟು ಅವನ್ನ ಹೋಗಿ ಚೆಕ್ ಮಾಡಿಸ್ತೀರಾ? ಹಾ, ಆ ಕಾರಣಕ್ಕೆ ನಿಮ್ಮ ಪ್ರಶ್ನೆಗಳಲ್ಲೇ ಉತ್ತರ ಐತೆ. ದಯವಿಟ್ಟು ಸ್ನೇಹ ಭಾವಕ್ಕೆ ಸಂಬಂಧ ಕೊಡ್ರಿ, ಅಯ್ಯೋ ಸಂಬಂಧಕ್ಕೆ ಬೆಲೆ ಕೊಡ್ರಿ. ಇವತ್ತು ನಾನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇರೋದು ನಾರಾಯಣ ಸಾಮಣ್ಣ ಕೇಳ್ಕೊಂಡೇ ಹೇಳ್ತಾ ಇದ್ದೀನಿ ಅಣ್ಣ. ಈ ಘಾಟಿನಲ್ಲಿ ಎಲ್ಲ ರೈತರ ಸಮ್ಮುಖದಲ್ಲಿ ಎಲ್ಲ ರೈತರನ್ನ ಒಗ್ಗೂಡಿಸಿ ಅಣ್ಣ ಹತ್ತು ರೂಪಾಯಿ ಹಾಕ್ಲಿ, ನಮ್ಮ ದೇವನಹಳ್ಳಿ ಪೈಲ್ವಾನಪ್ಪಂದು ಒಂದು ಪುತ್ತಳಿ ಮಾಡ್ಸ ಇಡಬೇಕು ಅಂತ ನನ್ನ ಇಷ್ಟ.
ಮಾಡ್ಸೋಣ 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 ಹೌದಣ್ಣ, ಒಳ್ಳೇದು ಅಣ್ಣ.
ಯಾಕಂದ್ರೆ ದೇವರಣೆ ಹೇಳ್ತೀನಿ, ನಿಷ್ಕಲ್ಮಶವಾಗಿ ಓರಿ ಕಟ್ಟೋರೇ ಹೇಳ್ಬೇಕು ದೇವನಹಳ್ಳಿ ಪೈಲ್ವಾನಪ್ಪನ ಬಗ್ಗೆ.
ಇಲ್ಲೇ ಪಕ್ಕದ ಪಕ್ಕದಾಗೆ ವ್ಯಾಪಾರ ಮಾಡ್ತಾ ಇದ್ದೀವಿ.
ಏನಣ್ಣ ನೀವು ಹಿರೀಕರು ನೀವ್ ಹೇಳ್ಬೇಕು. ಆ ಯಪ್ಪನು ಕೋಟ್ಯಾಂತರ ರೂಪಾಯಿ ಆಸ್ತಿನ ಕಳ್ದು ದನ ಕಟ್ಟಿದ್ದ ಅವತ್ತಿನ ಕಾಲಕ್ಕೆ, ನಿಜನಣ್ಣ?
ಎಷ್ಟಂತಪ್ಪ?
ಆಮೇಲೆ ಅವ್ರು ಯಾರನ್ನೂ ತೆಗಳ್ದವ್ರಲ್ಲ, ಏನಣ್ಣ? ನಮ್ಮ ಪೈಲ್ಮಾನಪ್ಪನ ಹತ್ರ ಕಲ್ತವ್ರು ಸಾವಿರಾರು ಜನ, ಅದ್ರಲ್ಲಿ ನಾನು ಒಬ್ಬನು.
ನಿಜ ನಿಜ, ಅವರೇ ಅವರೇ ಅವರೇ
ನಮ್ಮ ನಾರಾಯಣ ಸಾಮಣ್ಣ ಅಂತೂ ಅವರು ಬಲಗೈ ಬಂಟ ಅಂತ ಹೇಳ್ಬೋದು. ಯಾಕಂತಂದ್ರೆ ಎಲ್ಲರೂ ಹೋಗ್ಬೇಕಾದ್ರೆ ನಡಿನಾರಾಯಣ ಸ್ವಾಮಿ ಅಂತ ಕರ್ಕೊಂಡ್ ಬಂದ್ಬಿಡೋರು, ನಮ್ಮ ಕಡೆಗೆಲ್ಲ ಬಂದು ಎತ್ತಗಿಯೋರು. ಆ ಕಾರಣಕ್ಕೆ ಹಳೇದ್ ಮರಿಬಾರ್ದು, ಹಿರೀಕರ್ ಗೌರವ ಕೊಡೋಣ.
ಆನೇಕಲ್ಲು, ಚಂದಾಪುರ, ಸಜ್ಜಾಪುರ ಹತ್ತತ್ತು ರೂಪಾಯಿ ದುಡ್ಡು ಇಸ್ಕೊಂಡು ಹುಲ್ಲು ಕೊಟ್ಟು ಆತ್ಮಿಕ ಎತ್ತು ಕೊಟ್ಟು ಕಟ್ಸವ್ರೆ.
ನಿಜ ನಿಜ.
ಲೋಡ್ಗಳು ಲೋಡ್ಗಳು ತುಂಬಿಸಿ ಕಳ್ಸವ್ರೆ, ಖರ್ಚು ಕಾಸು ಕೊಟ್ಟು ಕಳ್ಸವ್ರೆ ಜಾತ್ರೆ ಮಾಡಿ.
ಆಮೇಲೆ ಅವ್ರ ಮನೆಗೆ ಮಕ್ಕಳನ್ನೂ ಕಳ್ಸೋರು, ಸಗಣಿ ಎತ್ಕೊಂಡು ದನ ಮಾರ್ಬಿಟ್ ಮೇಲೆ ದುಡ್ಡು ತಗೊಂಡ್ ಮನೆಗೆ ಬರ್ತಾ ಇದ್ದಿದ್ದು.
ಹೌದು, ಅವ್ರ ಮನೆಗೆ ಮನ್ಯಾಗಿನ ಜನನೂ ಬರೋರು ಜಾತ್ರೆ ಮಾಡೋಕ್ಕೆ, ಸಗಣಿ ಎತ್ತಕ್ಕೆ, ಎತ್ತೊಳೆಯಕ್ಕೆ, ಹುಲ್ಲು ಹಾಕಕ್ಕೆ.
ಹ್ಮ್ ಆಮೇಲೆ ನಾನು ದೇವರನ್ನ ಹೇಳ್ತೀನಿ, ಕಣ್ಣಾರ ಎತ್ಕ ಪೌಡ್ರ್ ಹಾಕೋದ್ ನಾನು ನೋಡಿದ್ದೆ ದೇವನಹಳ್ಳಿ ಪೈಲ್ಮಲಪ್ಪ ಚಪ್ರದಾಗೆ. ನೀನೆ ನಿಜನಣ್ಣ?
ಸತ್ಯ ಸತ್ಯ, ನಾವೇ ಮಾಡಿದ್ದು ಫಸ್ಟ್ ಮೆರವಣಿಗೆ.
ಎತ್ಕ ಪೌಡ್ರ್ ಹಾಕಿ ಮೆರವಣಿಗೆ ಮಾಡೋದು ಇವತ್ತು ಕರ್ನಾಟಕ ಎಲ್ಲರೂ ಹಾಕ್ತಾರೆ.
ಶೃಂಗಾರ ಮಾಡಿ ಮೆರವಣಿಗೆ ಮಾಡಿದ್ದು ಘಾಟಿಯಲ್ಲಿ ಫಸ್ಟು ನಾವೇ.
ಜುಮ್ಕಿ ಹಾಕಿ ಎತ್ಕ ಪೌಡ್ರ್ ಹಾಕಿ ಎತ್ತು ಮೆರವಣಿಗೆ ಮಾಡಿದವರು ಏನಣ್ಣ?
ಪಾಂಡವಪುರ ಚಪ್ರ ತಂದೋರು ಪೈಲ್ಮಾನ್ರೆ. ಸತ್ಯ.
ಇವತ್ತು ಇಲ್ಲಿ ಪೈಲ್ಮಾನ್ ಅಪ್ಪನ್ ನೋಡಿ ಸಾವಿರಾರು ಜನ ಕಟ್ಟಿದ್ರು. ಸಪ್ಳಮ್ನಾಗ ಇಲ್ಲಿ ನಾನ್ ನೋಡ್ಕೊಂಡು ಹೋಗಿ ಇದೇ ಚಪ್ರನ ಅಲ್ಲಾಕ್ಸಿದ್ದು ಪ್ರಪ್ರಥಮವಾಗಿ.
ಎಂಬತ್ನಾಲ್ಕು ಎಂಬತ್ಮೂರು ಎಂಬತ್ನಾಲ್ಕರಲ್ಲೇ ಬೋರಪ್ಪನ್ನ ಬೇ ಮಂಡ್ಯದಿಂದ ಕೊಮ್ಮಾಡ ಕರ್ಕೊಂಬಂದಾನೆ ಪೈಲ್ಮಾನಪ್ಪನ ದೇವರಳ್ಳಿಗೆ
ಹೌದು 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 ಅಣ್ಣ, ಕೊಂಬ್ ಮಾಡೋದು ಗೊತ್ತಿರಲಿಲ್ಲ ಅವಾಗೆಲ್ಲ, ಸ್ಕ್ರೂಗಳಾಗ ಟೈಟ್ ಮಾಡೋರು ಅಣ್ಣ, ಕೊಂಬು ಬೆಡ್ ಹಾಕ್ಬಿಟ್ರೆ ಅದನ್ನೆಲ್ಲ ಅದೆಲ್ಲ ತೋರ್ಸ್ಕೊಟ್ಟವ್ರೆ ನಮ್ಮ ಪೈಲ್ಮಾನ್ ಅಪ್ಪನವರು.
ಯಾರಿಗೂ. ಹೌದೌದು, ಎಲ್ಲ ಸ್ಕ್ರೂಗಳ ಕ್ಲಾಂಪ್ಗಳ ಕ್ಲಾಂಪ್ಗಳ
ಇವತ್ತು ಕೆಲವೊಬ್ರು ಅವ್ರ ಹೆಸರು ಕೂಡ ಹೇಳಲ್ಲ, ಯಾಕಂತಂದ್ರೆ ಅವ್ರ ಪ್ರತಿಷ್ಠೆಗಳು ಹೋಗ್ಬಿಡ್ತೈತೆ. ತಿಂದ ಮನೆಯಲ್ಲಿ ತಿಂದ ಗೌಣ್ಯ ಹೆಸರು ಹೇಳಕ್ಕೆ ಏನ್ ತಪ್ಪಿಲ್ಲ, ಏನಣ್ಣ ಹೇಳೋದು? ಅಯ್ಯಪ್ಪನು ಅವತ್ತು ಮಾಡವನೆ. ಇವತ್ತು ಅವ್ರ ಮಕ್ಕಳು ಅಷ್ಟು ಆಸಕ್ತಿ ವಹಿಸಿಲ್ಲ, ಬಟ್ ಅವ್ರ ಹೆಸರನ್ನ ಇವತ್ತು ಮುಕ್ಕಾಲು ಭಾಗ ಉಳಿಸ್ತಾ ಇರೋದು ನಮ್ಮ ಯಡೂರು ನಾರಾಯಣ ಸ್ವಾಮಣ್ಣ. ಯಾಕಂತಂದ್ರೆ ಅವ್ರ ಗರಡಿ ಬಿಟ್ಟು ಇವ್ರು ಯಾವತ್ತೂ ಹೋದವರಲ್ಲ, ಅವ್ರು ಇರೋವರೆಗೂ ಅಷ್ಟೇ, ಅವ್ರು ಹೋದ್ಮೇಲೇನು ಅಷ್ಟೇ. ಆಮೇಲೆ ಇದು ಹಣ್ಣು ನನಗೆ ಸುಮಾರು ದಿನ ಹೇಳಿದ್ರು ಇಲ್ಲಿ ಮಾಡಿಸ್ಬೇಕಪ್ಪ ಒಂದು ಅಂತಂದ್ಬಿಟ್ಟು ಸುಮ್ಮನೆ ಆಗೋದ್ರು. ಬರೋ ವರ್ಷ ಎಲ್ಲರೂ ಕೈಗೂಡಿಸಿ ದಯವಿಟ್ಟು ಈ ತಾಲೂಕಿಗೆ ಸೇರಿದವರು, ಈ ಜಾತ್ರೆಗೆ ಸೇರಿದವರು ನೀವೆಲ್ಲ ಒಗ್ಗೂಡಿದ್ರೆ ಆಗುತ್ತೆ. ಒಂದು ಪುತ್ತಳ್ಳಿ ಮಾಡಿಸಿ ಯಾವತ್ತು ಈ ಜಾತ್ರೆನಲ್ಲೇನೆ ಒಂದು ಸಾವಿರಾರು ಜನಕ್ಕೆ ಅನ್ನ ಹಾಕೋಣ, ಅದರಲ್ಲಿ ನಂದು ಒಂದು ಪಾಲು ಇರ್ತೈತೆ. ಇವತ್ತೇ ಮಾತು. ಇನ್ನೇನಣ್ಣ, ಒಳ್ಳೇದಾಗಲಿ.
ಓಕೆ, ಆಗ್ಬೋದು, ಸಂತೋಷ, ಒಳ್ಳೇದಾಗಲಿ.
ಈಗ ನಾವು ತಗೊಂಡಿರ್ತಕ್ಕಂಥ ಎತ್ಕ ಲವಾಕುಶ ಅಂತ ಹೆಸರಿಟ್ಟು ಇವಾಗ ಇಲ್ಲಿಂದ ಮೆರವಣಿಗೆ ಮಾಡೋಣ. ಉಗುಳ್ ಬಂತಣ್ಣ.
ಸರ್, ಇನ್ನೊಂದು ಪ್ರಶ್ನೆ. ಇವಾಗ ನಿಮ್ದು ಆಲ್ರೆಡಿ ಲವಕುಶ ಅಂತ ಒಂದು ಎತ್ತಿದೆ, ಒಂದು ಜೊತೆ ಎತ್ತಿದೆ ನಿಮ್ಗೆ.
ಹಾ ಕೇಳ್ರಿ. ಎಲ್ಲಿ ಮನೇಲಿ ಇಲ್ಲ, ಇವಾಗ ಇರೋದು ರಾಮ ಲಕ್ಷ್ಮಣ ಒಡೆಯ ಒಂದೇ.
ರಾಮ
ಹಾಂ,
ನಿನ್ನೆ ಎತ್ಕೊಟ್ಬಿಟ್ಟೆ. ಇಲ್ಲಿ ಜಾತ್ರೆ ಎಲ್ಲ ನೋಡ್ಕೊಂಡ್ ಬಂದು ನನ್ನ ಹತ್ರ ತಗೊಂಡ್ ಹೊಂಟ್ರೆ ಎತ್ತು.
ಓಕೆ
ಅಣ್ಣ, ಮೆರವೆ ನಾರಾಯಣಪ್ಪನವರು ಎತ್ತುಗಳು ಕಟ್ಟವ್ರಲ್ಲ, ಅವ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಅವರು ನಮ್ಮ ಸ್ನೇಹಿತರೇನೇನೆ, ಅವರು ಕಟ್ಟವ್ರೆ, ಅವ್ರು ನಮ್ಮ ಸಪ್ಳಂಪ್ ಬರ್ತಾರೆ, ಅವರು ವಿಜಯಪುರದವರು, ಅವರು ಕಟ್ಟವ್ರೆ.
ಅವರು ಒಳ್ಳೆ ಎತ್ತುಗಳು ಕಟ್ಟವ್ರೆ, ಅವ್ರ ಬಗ್ಗೆ ಸ್ವಲ್ಪ ಹೇಳಲ್ವಾ?
ಹೇಳ್ನಲ್ಲಪ್ಪ, ಕಟ್ಟಪ್ಪ ಇಲ್ಲ. ಇನ್ನೇನ್ ಹೇಳ್ಬೇಕು ಹೇಳ, ನೀನೇನಾದ್ರು ಹೇಳ್ಬೇಕಂದ್ರೆ ಹೇಳ.
ಹೌದಾ, ಹೇಳ ಹೆಂಗಂತ.
ಇಲ್ಲ, ನೀರ ಯಾಕೆ ರೆಡಿ ಮಾಡಿಬಿಡ್ರಿ.
ಯಾಕ್ರಿ ರೆಡಿ ಮಾಡ್ರಿ ನೀವು,
ರೆಡಿ ಮಾಡಿ ವರಿಗ ರೆಡಿ ಮಾಡ್ರಿ ಅಷ್ಟೊಂದ ಮಾತಾಡ್ತಾರೆ.
ರೆಡಿ ಮಾಡ್ರಿ.
ಆ ಗೊಂತ್ಲಕ್ಕೆ
ಮೆರವಣಿಗೆ
ಏ ಬಾಲ ಬಾಲ
ಗೊಂತ್ಕಾರ್ಮ ನೆತ್ಕಾರ್ಮ ಮಿಗಿಲಿಂದ ಆರ್ಮ ವೀಣಿಕೆ ಅಲ್ಲ ಇಟ್ನಾಕಿ ಆರ್ ಆರ್ಮ್ తెచ్చిచ్చిರಪ್ಪ
ಏ ಬಾಲ ಹೊಟ್ಟೆ ಎತ್ತತ್ಕೋಗೋ
ಯಪ್ಪ ಅಂತ ಹಾರ ತಂದಿರೋದು ಆರ್ ಆರ ತಗೊಂಬಂದ್ಬಿಡಿ ಇಲ್ಲಿ.
ಎತ್ತ
ದೊಡ್ಡಾರ ದೇವ್ರಕ, ದೊಡ್ಡಾರ ದೇವ್ರಕ ಅಲ್ಲ, ಎತ್ ಮುಂದೆ ಹಾಕೋದು ಆರ್ ಆರ ಎತ್ ಸೈಡ್ ಕಿಕ್ಕು, ಎತ್ತಿ ಸೈಡ್ ಕಿಕ್ಕು.
ಸೈಡ್ ಬಾ.
ಅಣ್ಣ
ಇಲ್ಲಿ ಮಾತಾಡ್ಸ್ಕೊಂಡಲ್ಲ ಹೋಗೋಣ ಅಣ್ಣ.
ಹೊಸಳಿಗಂತೂ ಬರ್ಲಿಲ್ಲ, ಗುಬ್ಬಿ ತಾಲೂಕು ಹೊಸಳಿಗೆ ಬರ್ಲಿಲ್ಲ ಅಣ್ಣ.
ಏ ಬಾಲ ಅಲ್ಲಿ ಎತ್ತ
ಗಣಪತಿ ಫಂಕ್ಷನ್ಗೆ ಕರೆದಿದ್ದು
ಯಾವಾಗ
ಮೊನ್ನೆ, ಈಗ ವಾರ ಅಣ್ಣ.
ನಾನೇ ಹೋಗ.
ಅಣ್ಣ
ಇಲ್ಲ
ಹೌದಣ್ಣ, ಹೌದಣ್ಣ, ಕರೆದಿದ್ವು.
ಅಣ್ಣ ಗಣೇಶನ ಫಂಕ್ಷನ್ ಅಣ್ಣಯ್ಯ,
ಅಲ್ಲಿ ಎತ್ತಿಡ್ಕೋ ಹೋಗ,
ಗುಬ್ಬಿ ಹೊಸಳ್ಳಿ ಅಣ್ಣ.
ಗುಬ್ಬಿ ಹೊಸಳ್ಳಿ ಅಣ್ಣಯ್ಯ.
ಎತ್ತಿಡ್ಕೊಳ್ರ ಇಬ್ರು ಹೋಗಿ, ಇಬ್ರು ಹೋಗಿ ಎತ್ತಿಡ್ಕೊಳ್ರ, ಹೂವು ಹಾಕ್ತಾರ ಅವ್ರು.
ನನ್ಗೆ ಯಾವ್ದೋ ಒಂದು ನಾನು ವಿಡಿಯೋ ಕೂಡ ಮಾಡಿಬಿಟ್ಟಿದ್ದೀನಲ್ಲ ನಾನು.
ವಿಡಿಯೋ ಮಾಡಿದ್ದೆ, ಏನೋ ಯಾರ ತೀರಾದ್ರು ಅಂತ ಬರಕ್ಕಾಗಲಿಲ್ಲ ಅಂತ ಅಂದ್ರು.
ಕಾರಣಾಂತರಗಳಿಂದ ಬರ್ತಿಲ್ಲ. ಹೌದು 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 ಹೌದು.
ನಾವು ಅಲ್ಲಿಂದ ಬಂದು ಅಣ್ಣ.
ಒಂದೇ ಒಂದು ಫೋಟೋ ಅಷ್ಟೇ, ಏನೂ ಇಲ್ಲ.
ಹಾ, ಇನ್ನೇನಾನ ವ್ಯಾಲಿಡ್ ಕ್ವಶನ್ಸ್ ಇದ್ರೆ ಕೇಳ್ರಿ.
ಏನಿಲ್ಲ, ನಿಮ್ ಫೋಟೋ ತಗೊಂಡ್ರೆ ಸಾಕು, ಬಿಟ್ಕೊಂಡ್ರೆ ಸಾಕು.
ಅಣ್ಣ, ಹಳ್ಳಿಕಾರ್ ಹೋರಿ ಸಂತತಿ ನಶಿಸ್ತಾ ಇದೆ ತುಂಬ.
ಹಾ, ನಶಿಸ್ತಾ ಇತ್ತು, ಇವಾಗಿಲ್ಲ,
ಹೌದು, ಇವಾಗಿಲ್ವಾ ಅಣ್ಣ?
ಸರ್
ಅದನ್ನೇ ಉಳಿಸ್
ಬೆಳೀತಾ ಐತೆ.
ಸರ್ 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 ಸ್ವಲ್ಪ ಬೆಳಕ್ ಬರ್ಲಿ.
ಉಳಿಸ್ಬೇಕು, ಬೆಳೆಸ್ಬೇಕು.
ಇವತ್ತು ಇಷ್ಟ ಜನ ಯೂತ್ಸ್ ಬಂದು ಇಲ್ಲಿ ನಿಂತ್ಕೊಂಡು ಒಂದು ಹೋರಿ ವ್ಯಾಪಾರ ನೋಡ್ತಾವ್ರಂದ್ರೆ ಫಸ್ಟ್ ಹಿಂಗ್ ಇರಿಲ್ಲ ಇತ್ತಣ್ಣ.
ಹಾ ಮಾಮ
ಇರ್ಲಿಲ್ಲ ಅಣ್ಣ.
ಇವತ್ತು ಅಷ್ಟು ಬೆಳ್ದೈತೆ ಅಂತಂದ್ರೆ ನಡೀತೈತೆ, ಅದನ್ನ ಇಲ್ಲ ಅಂತ ಹೇಳ್ಬಾರ್ದು ನಾವು.
ಅಣ್ಣತವ ಅಣ್ಣಂತ ಫೋಟೋ ಅಲ್ಲಿ ಅಲ್ಲಿ ಓರಿತಾವ ಫೋಟೋ ತೆಗ್ಸ್ಕೊಂಡ ಬಾ ಅಣ್ಣಂತ.
ಪ್ರತಿಯೊಬ್ರು ಆಸಕ್ತಿ ಪಟ್ಟು ಹೋರಿಗಳನ್ನ ಸಾಕ್ತಾವ್ರೆ. ಹಾ
ತುಂಬ ಸಂತೋಷ ಅಣ್ಣ. ಈ ಹಳ್ಳಿ ಈ ಜಾತ್ರೆಯಲ್ಲಿ ಹಳ್ಳಿಕಾರ್ ಹೋರಿ ನೋಡಿ ತುಂಬ ಖುಷಿ ಆಗುತ್ತೆ ನನಗೂ.
ಅಲ್ಲಿ ಊರಿಗಂತೂ ಬರ್ಲಿಲ್ಲ ಅದಕ್ಕೆ.
ಹಾ
ನಾನು ಸುಮಾರು ವೀಡಿಯೋಗಳು ಮಾಡಿದ್ದೀನಿ. ಬರೀ ಸ್ಟಾರ್ಟಿಂಗಿಂದ ನಾನು ಮಾ ವಿಡಿಯೋ ಮಾಡಿರೋದು ಖಾಲಿ ಜಾಗದಿಂದ ಇವತ್ತರೆಗೂ ಇನ್ನೂ ಮಾಡ್ತಾನೇ ಇದ್ದೀನಿ ನಾ. ಹಾಗಾಗಿ ಈ ಹಳ್ಳಿಕಾರ್ ಹೋರಿ ಎಲ್ಲ ನೋಡಿದ್ದೀನಿ, ತುಂಬ ಚೆನ್ನಾಗಿದ್ದಾವೆ. ತುಂಬ ನೋಡೋದಕ್ಕೆ ಒಂಥರ ಮುದ ಅನಿಸುತ್ತೆ ಮನಸ್ಸಿಗೆ. ಹಳ್ಳಿಕಾರ್ ಹೋರಿಗಳು ಒಂಥರ ಜನಸ್ನೇಹಿ ಹೋರಿಗಳು.
ಆಮೇಲೆ ಇಡೀ ಪ್ರಾಣಿ ಪಕ್ಷಿ ಕುಲದಲ್ಲಿ ಜನ ಸಾಕ್ತಿರಲ್ಲ ನಾವು ಪ್ರಾಣಿಗಳನ್ನ, ನಾಯಿಗಳನ್ನ, ಎಲ್ಲಾ ಪ್ರಾಣಿನ, ಇಡೀ ಎಲ್ಲಾ ಪ್ರಾಣಿ ಕುಲದಲ್ಲಿ ಮನುಷ್ಯನಿಂದ ಕಟ್ಟಾಕೊಂಡು ನಾನು ಅವ್ರ ಜೊತೆ ಇರ್ಬೇಕು ಅಂತ ಬಯಸ್ತಕ್ಕಂಥ ಏಕೈಕ ಜೀವಿ ಅಂದ್ರೆ ಅದು ದನ ಮಾತ್ರನೇ.
ಬೆಳಗ್ ಬರ್ಲಿ ಸ್ವಲ್ಪ, ಬೆಳಿಗ್ ಬೆಳಿಗ್ ಕತ್ಲಾಗ್ತದೆ.
ಕಟ್ಟಾಕಿದ್ರೆ ಖುಷಿ ನಿಂಕ ಇರ್ತಕ್ಕಂಥ ಜೀವಿ. ತನ್ನ ಒಡೆಯನ್ಕ ಶ್ರೇಯಸ್ನ ಬಯಸೋದು ದನ ಒಂದೇನೆ.
ಹೌದಣ್ಣ,
ಇನ್ನೆಲ್ಲಾನು ಶಪಿಸ್ತಾವಂತೆ
ಬಸವ ಬಿಟ್ರೆ ಯಾರು ಇಲ್ಲ.
ಶಪಿಸ್ತಾವಣ್ಣ.
ಮನುಷ್ಯನಿಗೆ ಗೊತ್ತಿಲ್ಲದೆ ಇರೋದು ಬಸಪ್ಪನಿಗೆ ಗೊತ್ತದು.
ಗೊತ್ತು,
ಹೌದಣ್ಣ,
ಮನು ಮನುಷ್ಯನಿಗೆ ತಿಳಿದೇ ಇರೋದು ಅದಕ್ಕೆ ತಿಳಿದಿರ್ತದೆ. ನಾಳೆ ನಾಳೆದು ಇವತ್ತು ತಿಳಿದಿರ್ತದೆ.
ಹೌದಣ್ಣ, ಹೌದಣ್ಣ.
ಮನುಷ್ಯನಿಗೆ ಗೊತ್ತಿಲ್ದಿದ್ದು ಅದಕ್ಕೆ ಈ ನಾಳೆ ನಡೆಯೋದನ್ನು ಇವತ್ತೇ ಅದಕ್ಕೆ ತಿಳ್ಕೊಂಡು
ಓಕೆ.
ಹಂಡ್ರೆಡ್ ಪರ್ಸೆಂಟ್.
ಕಣ್ಣು ಕಾಣಿಸ್ತದೆ, ಮನುಷ್ಯನಿಗೆ ಕಾಣಿಸದೇ ಇರೋದು ಆ ಬಸಪ್ಪನಿಗೆ ಕಾಣಿಸ್ತದೆ ಕಣ್ಣು.
ಆಮೇಲೆ ಅಣ್ಣ ಎಲ್ಲಿದ್ದೇನ ಬಣ್ಣ. ಮತ್ತೆ ಇನ್ನೇನಾದ್ರು ಕೇಳ್ರಿ. ಆಮೇಲೆ ಸಪ್ಲಂ ಜಾತ್ರೆ ನಮ್ದು ಇನ್ನ ಡೇಟ್ ಅನೌನ್ಸ್ಮೆಂಟ್ ಆಗಿಲ್ಲ, ಹತ್ತನೇ ತಾರೀಕು ಒಳಗೆ ಅಣ್ಣ. ಅದೇನೆ ಒಂದು ಏನಣ್ಣ
ಅನೌನ್ಸ್ ಮಾಡಿ ನಾವು ಮೀಟಿಂಗ್ ಮೀಟಿಂಗ್ ಮುಗಿಸ್ಕೊಂಡು ಅನೌನ್ಸ್ ಮಾಡ್ತೀವಿ ಅಂತ ಹೇಳ್ರಿ, ವಿಡಿಯೋ ಬಿಡ್ತೀವಿ ಅಂತ ಹೇಳಿ.
ಅನೌನ್ಸ್ ವಿಡಿಯೋ ಬಿಡ್ತೀರಿ. ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ನಮ್ಮ ಸಪ್ಲಂ ಜಾತ್ರೆನ ಹಾರೈಸ್ಬೇಕು ನೀವು. ಎಲ್ಲ ಮೆರವಣಿಗೆ ಪ್ರತಿಯೊಬ್ರು ಬನ್ರಿ, ಎಲ್ಲಾರ್ಗು ಊಟದ ವ್ಯವಸ್ಥೆ ಇರ್ತೈತೆ ನಮ್ಮ ಮೆರವಣಿಗೆ ದಿನ. ಆಮೇಲೆ ಕೆಲವೊಂದು ಸೆಲೆಬ್ರಿಟಿಗಳನ್ನ ಕರೆಸ್ತೀನಿ, ನೀವೇನೋ ವಿಡಿಯೋ ಫೋಟೋ ಏನಾದ್ರು ಹಿಡ್ಕೊಳೋದಿದ್ರೆ ಅವ್ರನ್ನ ಎತ್ತಿನ ಬಂಡಿ ಮೇಲೇನೇನೆ ಮೆರವಣಿಗೆ, ಕೆಳಗೆ ಇಳ್ಸಕ್ಕಾಗಲ್ಲ, ಮೇಲೇನೆ ಇರ್ತೈತೆ. ದಯವಿಟ್ಟು ಎಲ್ಲರೂ ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ಪ್ರೋತ್ಸಾಹಿಸ್ರಿ. ಏನಕ್ಕೆ ನಾನು ಸೆಲೆಬ್ರಿಟಿಗಳನ್ನ ಕರ್ಸೋದು ಜಾತ್ರೆಗೆ ಅಂತಂದ್ರೆ ಎಲ್ರಿಗೂ ತಿಳಿಬೇಕಿದ್ದು.
ಹೌದಣ್ಣ,
ಅವ್ರು ಬರ್ತಾರೆ ಅಂತಂದ್ರೆ ಇನ್ನೂ ಒಂದಷ್ಟು ಜನ ಬರ್ತಾರೆ ಅಣ್ಣ.
ಅವರೊಂದು ಇಂಪ್ರೆಷನ್ ಆಗ್ಬೇಕು, ಅವರೊಂದು ಇಂಪ್ರೆಷನ್ ಆಗ್ಬೇಕು.
ಹೌದು. ಆಮೇಲೆ ಈ ಸಲ ನಮ್ಮ ಬೇಡ ಇಲ್ಲ ಶಿವ,
ಆ ದೇವ
ಇರ್ಲಿ ಇರ್ಲಿ ಇರ್ಲಿ
ಏ ಬೇಡ ಶಿವಣ್ಣು ನಮ್ ಚಪ್ರಕ್ಕೇನೇನೆ ನಮ್ ಜೊತೆ ಬಂದು ದನ ಕಟ್ತಾರೆ.
ಆ ಕಡೆ ಬೇಡ, ಬರ್ರಿ ಹೆಂಗ್ ಬರ್ರಿ
ಬೇಡ, ನೀನೇನ್ ಬೇರೆ ಹೋಗ್ಬೇಡ, ಬಾ ನಮ್ ಜೊತೆನೆ ಬಾ.
ಇಲ್ಲಿ ಇಲ್ಲಿ ಕೂತ್ಕೊ ಕೂತ್ಕೊ.
ಹಿಂಗ್ ಬಾ
ಕೆಲಸ ಏ ಬಾಪ, ಅದೇ ಕಡಿತಾರೆ ಬಾ ಒಳಗಡೆ, ಅಲ್ಲಿ ಬಿಟ್ಬಿಡ್ ಬಾ, ಬಾ ಇಲ್ಕೆ ಬಾ.
ಬಾ, ಬೇಡ ಇಲ್ಲಿ ಬೇಡ.
ಅಣ್ಣ, ಬನ್ರಿ.
ಬೆಳಕು ಬಿಟ್ಟಿರ್ತಾನೆ, ಬೆಳಕು ಯಾರೂ ಬಿಡಲ್ಲ.
ಸಂತೋಷ ಅಣ್ಣ, ಆಯ್ತು.
ಪರಿಚಯ.
ನಮ್ಮ ಶಿವಣ್ಣವರು. ಆಮೇಲೆ ಇವ್ರ ಬಗ್ಗೆ ಅಣ್ಣ ಇನ್ನೊಂದು ಹೇಳ್ಬೇಕಣ್ಣ, ಇವರು ಆಕ್ಚುಲಿ ಉದ್ಯಮಿ, ದನಕ್ಕ ಇವ್ರಿಗೆ ಸಂಬಂಧನೇ ಇಲ್ಲ. ಆದ್ರೂ ದನ ಕರು ಅನ್ನೋ ವಿಚಾರದಲ್ಲಿ ದನ ಕರು ಅನ್ನೋ ವಿಚಾರದಲ್ಲಿ ಅಣ್ಣ ನಾನು ಮೂರು ವರ್ಷದ ಜಾತ್ರೆ ಮಾಡಿದೆ. ಜಾತ್ರೆ ಮಾಡಿದಾಗ ಅಲ್ಲಲ್ಲ ಇದು ಹೇಳ್ಬೇಕು, ಯಾಕಂದ್ರೆ ಅವತ್ತು ಅಣ್ಣ ಒಂದು ಮೇಕೆ ತರಿಸಿ ಊಟ ಹಾಕ್ಬಿಡೋಣ ಅಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೋಗ್ಬಿಟ್ಟು ನಾನು. ಇದನ್ನ ಬರೇ ಇಲ್ಲ ಪುಣ್ಯಾತ್ಮನು, ಯಾವಾಗ ಬಂದಿರೋದು ಎಲ್ಲ ಆಗೋಯ್ತು ಲಾಸ್ಟಾಗ. ಅಂದ್ರೆ ಏನ್ ಹೇಳ್ತೀನಿ ಅಂತಂದ್ರೆ ಇದು ಎಲ್ರಿಗೂ ಬರಲ್ಲ ಆ ಥರ ಮನಸ್ಥಿತಿಗಳು. ಅದಕ್ಕ ನಾನು ಹೇಳ್ದೆ ಅಣ್ಣನಿಗೆ, ಹೋದ್ನೇ ವರ್ಷ ನಾನು ಇರಲಿಲ್ಲ, ಈ ಅಪ್ಪನಾಗ ಸಪ್ರೇಟ್ ಮಾಡ್ಬಿಟ್ಟೆ ಜಾತ್ರೆ. ಅದಕ್ಕೆ ಈ ವರ್ಷ ನಾನು ಅವಕಾಶ ಕೊಡಲ್ಲ, ನಮ್ ಜೊತೆನೇ ಇರ್ಬೇಕು. ಏನ್ ಶಿವಣ್ಣ ಹೇಳ್ಬಿಡ ಅಲ್ಲಿ.
ಸರ್ ಡೇಟ್ ಇನ್ನೊಂದು ಸಾರಿ ಅನೌನ್ಸ್ ಮಾಡಿ
ಅಣ್ಣ ಡೇಟ್ ಇನ್ನೊಂದ್ಸರಿ ಹೇಳ್ಬೇಡಿ.
ಮೊನ್ನೆ ಅಣ್ಣವರು ಐದು ಚಿಲ್ಲರೆ ಕೊಟ್ಟು ಒಂದ್ ಜೊತೆ ತಗೊಂಡವ್ರೆ, ಅವ್ರದ್ದು ನಮ್ದು ಸೇಮ್ ಕ್ಯಾಟಗರಿ ಎರಡೆರಡಲ್ಲೇ. ನಾನು ಇವಾಗ ಅವೇ ತಗೊಂಡಿರೋದು.
ಸರ್ ಡೇಟ್ ಇನ್ನೊಂದು ಸಾರಿ ಅನೌನ್ಸ್ ಮಾಡ್ಬಿಡಿ ಸರ್.
ಇಲ್ಲ, ನಮ್ದು ಸಪ್ಲಮ್ದು ಡೇಟು ಕನ್ಫರ್ಮೇಶನ್ ಇಲ್ಲ.
ಹಾಂ
ನಮ್ಗೆ ಘಾಟಿಗೆ ಹದಿನೈದು ದಿನ ಹೆಚ್ಚು ಕಮ್ಮಿ ಜಾತ್ರೆ ಬೀಳೋದು. ಮೋಸ್ಟ್ಲಿ ಐದು ಆರು ಹತ್ತರೊಳಗಡೆ ಸೇರ್ಕೊಂತದೆ. ನಾನು ಇನ್ನೊಂದ್ಸಲಿ ನಿಮ್ಮನ್ನೆಲ್ಲ ಪ್ರೆಸ್ ಮೀಟ್ ಮನೆ ಹತ್ರ ಕರೆಸಿ ಡೇಟ್ ಅನೌನ್ಸ್ಮೆಂಟ್ ಕೊಡ್ತೀನಿ.
ಓಕೆ
ಇಲ್ಲ ಅಣ್ಣ, ಆಗ್ಬೋದು. ಇವಾಗ ಮೆರವಣಿಗೆ ಐತೆ, ದಯವಿಟ್ಟು ಎಲ್ರೂನು ghatisubrahmanya ದೇವಸ್ಥಾನವರ್ಕೊಂಡು ನಮ್ ಜೊತೆ ಸಹಕಾರ ಮಾಡ್ಕೊಂಡ್ ಬನ್ರಿ. ಆ, ಇಲ್ಲಿಂದ ಹೋಗಿ ಅಲ್ಲಿ ಅಯ್ಯಪ್ಪನ ಆಶೀರ್ವಾದ ಪಡ್ಕೊಂಡು ಅಣ್ಣವ್ರಿಗೆ ಅಲ್ಲೇ ಒಂದ್ ಸನ್ಮಾನ ಮಾಡಿ ಆ, ನಾವು ಎತ್ತಾಕೊಂಡು ಹಂಗ್ ಹೋಗ್ತೀವಿ, ಇವ್ರು ಮನೆಗೆ ಹೋಗ್ಲಿ.
ಓಕೆ ಜೈ
ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್,
ಹಾ.
ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್,
ಅಣ್ಣ, ಇವತ್ತು ನಾವು ಘಾಟಿ ಸುಬ್ರಹ್ಮಣ್ಯನಲ್ಲಿ ಬಂದು ಇವತ್ತು ಆ, ಎರಡಲ್ಲಿ ಕರುಗಳು ನಮ್ಮ ಸಪ್ಲಮ್ ತಗೊಂಡಿದ್ದೀರಿ. ಆಮೇಲೆ ನನಗೆ ದೇವರು ಕನ್ಸಲ್ ಬಂದು ಏನಂತಂದ್ರೆ, ನೀನ್ ಸಪ್ಲಮ್ ಮಾಡ್ತೀಯ, ಇಲ್ಲಿ ಬಂದು ನಮ್ ಕ ಇದ್ ಮಾಡು ಅಂತ. ಅದಕ್ಕ ಇಲ್ಲಿ ದನ ತಕೊಂಡು ಇವಾಗ ಇಲ್ಲಿಂದ ಹೋಗಿ ಅಲ್ಲಿ ಪೂಜೆ ಮಾಡಿಸಿ, ಆ ಇಲ್ಲಿ ನಮ್ಗೆ ಎತ್ಕೊಟ್ಟವ್ರಕ್ಕ ಒಂದು ಗೌರವ ಮಾಡಿ ಇವತ್ತು ಬ್ಯಾಂಡ್ ಸೆಟ್ ಅಲ್ಲಿ ಇಲ್ಲಿಂದ ಹೋಗ್ತೀರಿ. ದಯವಿಟ್ಟು ಎಲ್ಲ ನನ್ನ ಅಭಿಮಾನಿಗಳಿರ್ಬೋದು, ಹಳ್ಳಿ ಸಾಕ್ತಕ್ಕಂಥ ಪ್ರೇಮಿಗಳು ಅಲ್ಲೋರ್ಗೂ ಬಂದು ನಮಗೂ ಆಶೀರ್ವಾದ ಮಾಡಿ, ಬಸವಣ್ಣಕ್ಕೆ ಆಶೀರ್ವಾದ ಮಾಡಿ, ವಿಡಿಯೋ ಮಾಡಕ ಬಂದಿರ್ತಕ್ಕಂಥ ಎಲ್ಲ ನಮ್ಮ ಸಹೋದರರು ಕೂಡ ನಮ್ ಜೊತೆ ಬನ್ರಿ. ಜೈ ಹಳ್ಳಿಕಾರ್. ಅಣ್ಣ, ಅಲ್ಲಿ ಅವ್ರಿಗೆ ಹಾರ ಹಾಕಿ ಅದು ರೇಟು ಎಲ್ಲ ಹೇಳ್ತೀನಿ. ಎರಡಲ್ಲ ಅಣ್ಣ, ಎರಡಲ್ಲ ನಮ್ ಜೊತೆ ಬನ್ರಿ. ದಯವಿಟ್ಟು ಎಲ್ಲರೂ ಸಹಕಾರ ಮಾಡ್ರಿ. ಮುಂದೆ ಹೋಗ್ಬಿಡೋಣ ಬನ್ರಿ.
ಜೈ ಹಳ್ಳಿಕಾರ್.
ವರ್ಷ ಜಾಗ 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 ಮುಂದಕ್ಕೆ ಬಿದ್ದು ಬಿಡ್ಬೇಕಂತ ಅವ್ರ. ಬಾರ ಈ ಕಡೆಗೆ.
ಅಣ್ಣ ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ.
ಏ ಬಲ, ಏ ಜರಮಣ ಅವ್ರು ಹೇಳು ಬಲ ಪಕ್ಕದಾಗ ದೂರ.
ಯಾವ ನಂದು ಅಡ್ಡ ಹಾ ಅಣ್ಣ. ಹಾ.
ಇಷ್ಟೆಲ್ಲ ಮಾಡಿ ಚಪ್ರ ಬರ್ಬೇಡ ಪಾಪ.
ಹಾ ಓಕೆ.
ಏ ಪಡೆ.
ಹಾ. ಮಿನಿ.